ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ತಂದೆಯವರು ಟ್ರೇಲರ್ನ ಲಾಂಚ್ ಮಾಡಿದ್ದಾರೆ. ಸೊ ಅವರ ಆಶೀರ್ವಾದ ಮುಖಾಂತರ ಇದೊಂದು ಸಿನಿಮಾ ಇದು ಶುರು ಆಗ್ತಿದೆ ಇಲ್ಲಿಂದ ಇನ್ನೊಂದೊಂದು ರಿಲೀಸ್ಗೆ. ಸೊ thank you ಪಾ, thank you so much trailer launch ಮಾಡೋದಕ್ಕೆ. ಹಾಗೂ ಸಂಜಯ್ ಗೌಡರು ಒಂದು 10 ವರ್ಷದಿಂದ ನಮ್ಮ ಪರಿಚಯ. ಸೊ ಆಲ್ಮೋಸ್ಟ್ ಒಂದು ಕೋವಿಡ್ ಟೈಮಲ್ಲಿ ಸ್ವಲ್ಪ ಗ್ಯಾಪ್ ಆಗಿತ್ತು, 4-5 ವರ್ಷದಿಂದ ನಾವು ಮೀಟ್ ಮಾಡಿರಲಿಲ್ಲ. ಸೊ takila ಸಿನಿಮಾ ಮುಖಾಂತರ ಮತ್ತೆ ಭೇಟಿ ಆಗಿದ್ದೀವಿ. ಆ್ಯಂಡ್ ಯಾವಾಗ ಸಿಕ್ಕಿದ್ರು I think ಅವಾಗಿಂದ ಒಂದು 2015-17 ಆ ಟೈಮಿಂದನೂ ಪ್ರತಿ ಸಲ ಸಿಕ್ಕಿದಾಗ್ಲೂ ಬರ್ಡೇಗೆ ಸಿಗ್ತೀವಿ, ಬರ್ಡೇ ಟೈಮಲ್ಲೆಲ್ಲ ಸಿಗ್ತೀವಿ, ಬಂದು ವಿಶ್ ಮಾಡ್ತೀನಿ, ನಾನು ಹೋಗ್ತಿದ್ದೆ. ಸೊ ಟೈಮಲ್ಲಿ ಹೇಳ್ತಾ ಇದ್ರು, ನಿಂಗೆ ಒಂದು ಒಳ್ಳೆ ಸಿನಿಮಾ ಬರಬೇಕು, ಒಂದು ಒಳ್ಳೆ ಹಿಟ್ ಆಗಬೇಕು, ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ನಟನ ಆಗ್ಬೇಕಂತ. So thank you for your wishes. ಈಗಲೂ ಅಷ್ಟೇ ತುಂಬ ಹಾರ್ಟ್ಲಿ ನಂಗೊಂದು ಒಳ್ಳೇದಾಗಬೇಕು, ಒಳ್ಳೆ ಸಿನಿಮಾಗಳು ಬರಬೇಕಂತ ವಿಶ್ ಮಾಡಿದ್ದಾರೆ. Thank you ಬಂದಿದ್ದಕ್ಕೆ, ಆ ಟ್ರೈಲರ್ನ ಲಾಂಚ್ ಮಾಡೋದಕ್ಕೆ. ಹಾಗೂ ಸಿನಿಮಾ ಬಗ್ಗೆ ಮಾತಾಡಬೇಕಾದ್ರೆ ಮೊದಲನೇದಾಗಿ ಪ್ರವೀಣ್ ನಾಯಕ್ ಸರ್, ಒಬ್ಬರು ಸೀನಿಯರ್, ಅವ್ರ ಜೊತೆ ಒಂದು ಕೆಲಸ ಮಾಡಿದ್ದು ತುಂಬ ಖುಷಿ ಕೊಟ್ಟಂಥ ಒಂದು ವಿಷಯ. ಇವತ್ತು ಈ ಸಾಂಗಲ್ಲಿ ನಾನು ಏನೇ ರೊಮ್ಯಾನ್ಸ್ ಮಾಡಿದ್ರು ಎಲ್ಲ ಕ್ರೆಡಿಟ್ ಅವ್ರಿಗೇನೆ. ಯಾಕಂದರೆ ಎಲ್ಲ ಸಿನಿಮಾಲು ಬರೀ ದೂರ ದೂರ ಅಲ್ಲಿ ನಂದು ಸಾಂಗ್ ರೊಮ್ಯಾಂಟಿಕ್ ಸಾಂಗ್ ಅಂದ್ರೆ ಲವ್ ಸಾಂಗ್ ಸ್ವಲ್ಪ ದೂರ ದೂರ ಇರ್ತೀನಿ, ಹೀರೋಯಿನಲ್ಲಿ ನಾನು ಇಲ್ಲಿ ಬಟ್ ಇಲ್ಲಿಂದಾನೇ ಹಾಡ್ತೀನಿ. ಬಟ್ ಈ ಸಾಂಗಲ್ಲಿ ಹಂಗೆ ಮಾಡಂಗಿಲ್ಲ, ನೀನು ಹತ್ರ ಬರಲೇಬೇಕು ನೀನು ಅಂತ. ಸೊ ಅದಕ್ಕೆ ನಮ್ಮ ತಂದೆಯವ್ರ ಮುಂದೆನೇ ಹೇಳ್ಬಿಡ್ತಾ ಇದ್ದೀನಿ ಇವಾಗಲೇ. ಸೊ ಇದೆಲ್ಲ ನಿಮಗೆ
ಅವ್ರ ಎಕ್ಸ್ಪೀರಿಯನ್ಸ್ ಧಾರೆ ಎರೆದಿದೆ.
ಸೊ ನೀವೇನೇ ನೋಡಿದ್ರು ಇದಕ್ಕೆ. So yeah, so thank you sir. I mean jokes apart, but ಪ್ರತಿಯೊಂದು ವಿಷಯದಲ್ಲೂ I think Praveen Nayak sir ತುಂಬ ಡೆಡಿಕೇಟೆಡ್ ಆಗಿ ಒಂದು ಕತೆಗೆ ಏನು ಬೇಕು, ಯಾಕಂದರೆ ಒಂದು ಹೀರೋ ಹೀರೋಯಿನು ಒಂದು ರೊಮ್ಯಾನ್ಸ್ ಅಂದ ತಕ್ಷಣ ಅದು ಬೇರೆ ರೀತಿ ಒಂದು ಲಸ್ಟ್ ಅಂತ ನೋಡೋಕೆ ಬೇಡ. ಇದರಲ್ಲಿ ಆ ಕತೆಗೆ ಬೇಕಾಗಿರುತ್ತೆ ಒಂದು ಗಂಡ ಹೆಂಡತಿ ಒಂದು ಸಂಬಂಧ, ಆಮೇಲೆ ಏನೇನು ಆಗ್ಬೋದು ಒಂದು ಲೈಫಲ್ಲಿ, ಅತಿ ಹೆಚ್ಚು ಜೀವನದಲ್ಲಿ ಏನಾದರೂ ಆದರೆ ಏನೇನು ಆಗ್ಬೋದು ಅನ್ನೋದನ್ನ ಈ ಸಿನಿಮಾಲಿ ತೋರಿಸಿದ್ದಾರೆ. ಸೊ ದುಡುಕಿ ಏನಾದರೂ ನಿರ್ಧಾರಗಳು ತೊಗೊಂಡ್ರೆ ಏನು ಆಗ್ಬೋದು ಅನ್ನೋದೇ I think takila ಸಿನಿಮಾದ ಒಂದು ಕತೆ. ಅದಕ್ಕೆ ಅದೇ ಥರ ನನ್ನ ಸಿನಿಮಾ ಪರದೆ ಮೇಲೆ ತೋರಿಸಿರೋದು ನಮ್ಮ ಪ್ರೀತಿಯ ದಾಸ್ ಸರ್. ಸೊ ತಂದೆಯವ್ರಿಗೆ ನಾನು ಹೇಳಿದ ತಕ್ಷಣ ದಾಸ್ ಸರ್ ಜೊತೆ ಕೆಲಸ ಮಾಡ್ತೇನೆ ಅಂದ ತಕ್ಷಣ ಅವ್ರು ಒಂದು ಹಳೆಯ ನೆನಪುಗಳೆಲ್ಲ ಹೇಳ್ಕೊಂಡ್ರು. ಸೊ ಅವ್ರು ಒಂದೇ ಒಂದು ಮಾತು ಹೇಳಿದ್ದು, ಅವ್ರು ಏನು ಹೇಳ್ತಾರೋ ಅದನ್ನ ನೀಟಾಗಿ ಮಾಡಿದ್ರೆ ಅವ್ರು ತುಂಬ ಚೆನ್ನಾಗಿ ನಮ್ಮನ್ನು ತೋರಿಸ್ತಾರೆ ಸ್ಕ್ರೀನ್ ಮೇಲೆ ಅಂತ. ಸೊ thank you sir. ಸುಮಾರು ಸತಿ ನಾವು ಶೂಟ್ ಮಾಡುವಾಗ ಎಲ್ಲೋ ಒಂದು ಕಡೆ DNA ಬೇಡ ಅಂತ ಅನಿಸ್ತಾ ಇದ್ವಿ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಒಂದು ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು. ಯಾಕಂದ್ರೆ ಸುಮಾರು ಸತಿ ನಾನು ನೋಡಿದಾಗ ಅಲ್ಲಿ ಮಾಡ್ಬಿಡ್ತಾರೆ, ಸೆಟ್ಟಲ್ಲಿ ಮಾಡ್ಬಿಟ್ಟು ಆಮೇಲೆ ಪರವಾಗಿಲ್ಲ ಟೇಬಲ್ ಮೇಲೆ ಮಾಡ್ಕೊಳ್ಳೋಣ ಅಂತಾರೆ. ಬಟ್ ದಾಸ್ ಸರ್ ಒಂದು ಪ್ರೊಫೆಷ್ನಲ್ಲು, ಪ್ರತಿಯೊಂದು ಫ್ರೇಮನ್ನು ಇಲ್ಲ ತುಂಬ ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಮಾಡ್ಬೇಕಂತ ಒಂದು ಲೈಟಿಂಗ್ ಪ್ಯಾಟರ್ನ್ ಮಾಡಿದ್ದಾರೆ. Thank you sir. ಅದೇ ಥರ ಅದಕ್ಕೆಲ್ಲ ಸಹಕಾರ ಕೊಟ್ಟಿರೋದು ನಮ್ಮ ಪ್ರೀತಿಯ ನನ್ನ ನಾಗಚಂದ್ರ ಸರ್. ನಂದು ಅವ್ರದ ಒಂದು ಒಡನಾಟ I think ಒಂದು 10 ವರ್ಷ ಆಗೈತೆ, ಜೋಯಿಗೂಡ ಸಿನಿಮಾಯಿಂದ ಶುರು ಆಗಿದ್ದು. ಸೊ ಆ ಟೈಮಿಂದ ಇವಾಗಲೂ ಒಂದು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗೂ ಶಂಕರ್ ರೆಡ್ಡಿ ಸರ್ ಇದಕ್ಕೆ ಸಾಥ್ ಕೊಟ್ಟು ನಾಗಚಂದ್ರ ಸರ್ಗೆ ಒಂದು ದುಡ್ಡು ಹಾಕಿದ್ರೆ. ಸೊ ಎಲ್ಲ ಒಳ್ಳೇದಾಗಲಿ, ನಿಮಗೆ ಜೋಬ್ಸ್ ತುಂಬಿದ್ರೆ ನಮಗೂ ಇನ್ನೊಂದು ಒಂದೆರಡು ಸಿನಿಮಾ ಬರುತ್ತೆ. So thank you sir, thank you. ಹಾಗೂ ನಾಗೇಂದ್ರ ಅರಸ್ ಅವ್ರ ಜೊತೆ ಕೆಲಸ ಮಾಡಿದ್ದು, ನವಗ್ರಹದಲ್ಲಿ ಒಟ್ಟಿಗೆ ಸೇರಿ ಕದ್ದಿದ್ದೀವಿ.
ಮುಂಬೈನ, ಬಟ್ ಇದರಲ್ಲಿ ಇಬ್ಬರು ಸೇರಿ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ. ನಾನು ಇನ್ವೆಸ್ಟಿಗೇಷನ್ ಸಹಕಾರ ಕೊಟ್ಟಿದ್ದೀನಿ. ಸೊ ಅವ್ರ ಜೊತೆ ಒಂದು ಕೆಲಸ ಮಾಡಿದ್ದು I was very happy. And Sunil Shashi ಅವರು ಪ್ರೊಡಕ್ಷನ್ ಟೀಮ್ ಬ್ಯಾಕ್ ಎಂಡಲ್ಲಿ ಮೂಲಕ ಫ್ಯಾಮಿಲಿ ಸಿನಿಮಾಗೆ ಒಂದು ಫ್ರೆಂಡಾಗಿ ಒಂದು ಫ್ಯಾಮಿಲಿ ಥರ ನಿಂತಿದ್ದಾರೆ. ಸೊ thank you. ಹಾಗೂ ರೇಣು ಸರ್ ಮ್ಯೂಸಿಕ್ಕು, I think ಪ್ರತಿಯೊಂದೂ ತುಂಬ ಒಂದು takila ಒಂದು ಟ್ರೆಂಡಿಂಗ್ ಸಾಂಗ್ ಏನು ಬೇಕು ಅಂತ ಹೇಳಿ, ಸೊ ಆ ಥರ ಒಂದು ಮ್ಯೂಸಿಕ್ ಕೊಟ್ಟಿದ್ದಾರೆ ಸರ್, thank you. ಹಾಗೂ ಕೋಟೆ ಪ್ರಭಾಕರ್ ಸರ್, ನಾನು ಒಂದು ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವ್ರ ಸಿನಿಮಾ ಒಂದು ನೋಡ್ಕೊಂಡು ಬೆಳೆದಿರೋದು. ನನಗೆ ಆ್ಯಕ್ಷನು ಫೈಟ್ಸ್ ಅಂದರೆ ತುಂಬ ಇಷ್ಟ. ಅದೇ ರೀತಿಯಲ್ಲಿ ನಿಮ್ಮ ಸಿನಿಮಾ ಬಂದಾಗ, ಓಮ್ ಸಿನಿಮಾ ಬಂದಾಗ ನಾವೆಲ್ಲ ಸ್ಕೂಲಿಂದ ಬಂಕ್ ಹೊಡ್ಕೊಂಡು ಹೋಗಿದ್ವಿ. ಸೊ ನಾವು ಅವಾಗ ನಾನು ನಿಮ್ಮ ಸಿನಿಮಾ ಹೋಗಿ ನೋಡಿದಾಗ ಒಂದು ದೊಡ್ಡ ಫ್ಯಾನ್ ಆಗಿದ್ದೆ ಅವಾಗಿಂದ, ಯಾಕಂದ್ರೆ ತಂದೆಯವ್ರು ನೋಡ್ಕೊಂಡು ಬೆಳೆದಿದ್ದು. ಸೊ ನಮಗೆ ಅದೆಲ್ಲ ಒಂಥರ ಇಷ್ಟ. ಇನ್ನು ಹೀರೋ ನಾವು ಹೊಡಿತಾ ಇದ್ರೆ ನಮ್ಗೆ ಒಂಥರ ಇದು ಅಂತ. ಸೊ ಆ ಟೈಮಲ್ಲಿ ನಿಮ್ಗೊಂದು ಫ್ಯಾನ್, ನಾವು ಹೊಡೆಯಂಗಿಲ್ಲ ಇಲ್ಲ. So thank you. So ಅವ್ರ ಜೊತೆ ಕೆಲಸ ಮಾಡಿದ್ದು, ಒಂದು ಕ್ಲೈಮ್ಯಾಕ್ಸ್ ಫೈಟ್ ಇದೆ ನಮ್ಮ ಇಬ್ಬರ ಮಧ್ಯದಲ್ಲಿ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಆರ್ಟಿಸ್ಟ್ ಜೊತೆ ಕೆಲಸ ಮಾಡೋದು ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲ ಇದ್ದಾಗ ತುಂಬ ಒಂದು ಹೆಣ್ಮಗುವಾಗಿ ತುಂಬ ಒಂಥರ ಯೋಚನೆ ಮಾಡ್ತಾರೆ ಯಾವ ಥರ ಮಾಡ್ಬೇಕಂತ. ಸೊ I think ಒಂದು ಕಂಫರ್ಟ್ ಝೋನ್ ಅನ್ನೋದು ನಾನು ಕ್ರಿಯೇಟ್ ಮಾಡಿಕೊಟ್ಟೆ. ಇಲ್ಲ ಸರ್ ಹೇಳ್ತಾ ಇದ್ರೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, it be nice ಅಂತ, ಕತೆಗೆ ಬೇಕಾಗಿರುತ್ತೆ ಅಂತ. ಸೊ ಅದೇ ಥರ ಪಾಪ ತುಂಬ
ಇವರು ಕೇಳ್ತಾ ಇದ್ರು ಅವಾಗ ಅವಾಗ, ಸರ್ ತೋರಿಸಿ ಅದು ಹೆಂಗ್ ಮಾಡೋದು ಅಂತ. ಬಹಳ ಶ್ರಮ ವಹಿಸಿದ್ರು.
ಸೊ ನಿಖಿತಾ ಸ್ವಾಮಿ ಅವ್ರಿಗೂ ಆಲ್ the very best, ಎಲ್ಲ ಒಳ್ಳೇದಾಗಲಿ. And you looking very nice ಈ ಸಿನಿಮಾಲಿ. ಸೊ ಇಡೀ ಚಿತ್ರತಂಡಕ್ಕೆ ಆ್ಯಂಡ್ thanks ಪ್ರತಿಯೊಬ್ಬರಿಗೂ, ಇಲ್ಲಿ ಬಂದಿರೋರು ಎಲ್ರಿಗೂ thank you so much. ಹಾಗೂ ನಮ್ಮ ತಂದೆಯವರು ಅವಾಗಲೇ ಹೇಳ್ದಂಗೆ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿರೋ ನನ್ನ. ಆ್ಯಂಡ್ ಇದೇ ರೀತಿ ಇದೇ 16ನೇ ತಾರೀಕು ರಾಜ್ಯಾದ್ಯಂತ ಸಿನಿಮಾ ತೆರೆ ಕಾಣ್ತಾ ಇದ್ದೀವಿ 16ನೇ ತಾರೀಕು. ಸೊ ದಯವಿಟ್ಟು ಇದೇ ಥರ ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you, thank you.
ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಸೋಷಿಯಲ್ ಮೀಡಿಯಾ ಹಾಗೂ ವೇದಿಕೆ ಮೇಲಿರೋ ಎಲ್ಲರೂ ಗಣ್ಯರಿಗೆ, takila ಆಕ್ಚುಲಿ ಒಂಥರ ಈ ಕಿಕ್ ಅಂತೀವಲ್ಲ, ಕಿಕ್ ಕೊಡೋ ಥರ ಇದು takila. ಟೈಟ್ಲಲ್ಲೇ ಒಂದು ಕಿಕ್ ಕೊಡುತ್ತೆ. ಅದೇ ರೀತಿ ಸಿನಿಮಾ ಕೂಡ ಮೂಡಿ ಬಂದಿದೆ. ನಾನು ಡಬ್ಬಿಂಗ್ ಹೋದಾಗ ನನ್ನ ಡಬ್ಬಿಂಗ್ ಪಾರ್ಟ್ ಏನಿದೆ ಅದನ್ನು ಮುಗಿಸಿ ಆಮೇಲೆ ಕೆಲವು ತುಣುಕುಗಳನ್ನೆಲ್ಲ ತೋರಿಸಿದ್ರು ಡೈರೆಕ್ಟ್ರು. ಒಂಥರ ಸ್ಪೆಷಲ್ ಆಗಿ ಮೂಡಿ ಬಂದಿದೆ. ಆಮೇಲೆ ಇನ್ನೂ ಒಂದು ಸಾಂಗ್ ಆಕ್ಚುಲಿ ನೋಡಿಲ್ಲ ನಾನು ಧರ್ಮದು. ಅದು ಸಾಂಗ್ ಏನೋ ಗೊತ್ತಿಲ್ಲ, ಸುಮ್ಮನೆ ನಂಗೆ ಫಾರ್ವರ್ಡ್ ಮಾಡುವಾಗ ತೋರಿಸಿದ್ರು ಡೈರೆಕ್ಟ್ರು. ನಾನು ಎಲ್ಲಿ ಸರ್ ಒಂಚೂರು ಪಾಸ್ ಮಾಡಿ, ಇಲ್ಲ ಅದನ್ನೆಲ್ಲ ಥಿಯೇಟ್ರಲ್ಲಿ ತೋರಿಸ್ತೀನಿ ಅಂತ ಅಂದ್ರು. ಅದು ಕ್ಯೂರಿಯಾಸಿಟಿಯಲ್ಲಿ ಇದೀವಿ. ನನ್ನ ಸ್ನೇಹಿತರು ನಿರ್ಮಾಪಕರು ಕೂಡ ತೋರಿಸ್ಲಿಲ್ಲ. ಜಿ ತೋರಿಸಿದ್ಯಾ ಅದೇನೋ ಜಿ ಅಂದ್ರೆ, ಜಿ ಥಿಯೇಟ್ರಲ್ಲಿ ನೋಡಿ ಜಿ ಅಂತ ಅಂದ್ರು. ಬಟ್ ಒಂದು ಯೂನಿಕ್ ಕಾನ್ಸೆಪ್ಟು. ಧರ್ಮ ನಾನು ಒಂದು ಈ ಕ್ಯಾರೆಕ್ಟ್ರಲ್ಲಿ ಅಂದ್ರೆ ಈ ಸಿನಿಮಾದಲ್ಲಿ ಒಂದು ಫ್ರೆಂಡ್ಸ್ ಆಗಿರ್ತೀವಿ. ನೀವು ಟ್ರೈಲರಲ್ಲಿ ನೋಡಿರ್ತೀರಾ, ನಾನೊಂದು ಕಾಪ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನೀಟಾಗೆ ನಿರ್ದೇಶಕರು ಏನು ಒಂದು ಪಾತ್ರ ಕೊಟ್ಟರು ಅದನ್ನ ನಿಭಾಯಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಅದು ನಿರ್ದೇಶಕರು ಹೇಳಬೇಕು, ಅದೇ ಥರ ನಮ್ಮ ಗೆಳೆಯ ನಾಗಚಂದ್ರ ಅವ್ರು ಹೇಳಬೇಕು. ಸಿನಿಮಾ ಇದೇ 16ನೇ ತಾರೀಕು ರಿಲೀಸ್ ಆಗ್ತಿದೆ. ನಮ್ಮ ಮೀಡಿಯಾ ಕಡೆಯಿಂದ ರೆಗ್ಯುಲರ್ ಸಪೋರ್ಟ್ ಮಾಡೇ ಮಾಡ್ತೀರಾ. ಈ ಟೈಮಲ್ಲಿ ಸ್ವಲ್ಪ ನಿಮಗೆ ಗೊತ್ತು ಕನ್ನಡ ಚಿತ್ರರಂಗ ಯಾವ ರೀತಿ ಇದೆ ಅಂತ. ಇದರಲ್ಲಿ ಇನ್ನೂ ಒಂದಷ್ಟು ಸಪೋರ್ಟ್ ಸಿಕ್ಕಿದ್ರೆ ನಮ್ಮ ಸ್ನೇಹಿತರು ನಿರ್ಮಾಪಕರಿಗೂ ಒಂದಷ್ಟು ದುಡ್ಡಾಗಲಿ. ಆಮೇಲೆ ಅವ್ರನ್ನ ನಂಬಿ ಸಹ ನಿರ್ಮಾಪಕರು ಎಲ್ಲಿ ಸಾರ್ ಚೆನ್ನಾಗಿ ಮಾತಾಡಿದ್ರಿ, ಸಾರ್ಗೂ ಕೂಡ ಇನ್ನೂ ಒಂದಷ್ಟು ಚೆನ್ನಾಗಿ ದುಡ್ಡಾದ್ರೆ ಇನ್ನೂ ಒಂದು ಹೆಚ್ಚಿನ ಸಿನಿಮಾಗಳು ಮಾಡ್ತಾರೆ. ಒಳ್ಳೇದಾಗ್ಲಿ ಇಡೀ ಟೀಮ್ಗೆ. ಆಮೇಲೆ ಫಸ್ಟ್ ಟೈಮು ನಾನು ಕೋಟೆ ಪ್ರಭಾಕರ್ ಸರ್ ಜೊತೆ ಫೈಟ್ ಮಾಡುವಾಗ ಕ್ಲೈಮ್ಯಾಕ್ಸ್ ಎಲ್ಲ ನಾನು ಹೇಳಿದೆ, ಸರ್ ಮೆತ್ತೆ ಬಿಡಿರಿ ಸರ್, ನಿಮ್ಮ ಬೈಸೆಪ್ಸ್ ಎಲ್ಲ ಇನ್ನೂ ಹಂಗೆ ಇದೆ, ಸಕ್ಕತ್ತಾಗಿದೆ, ನಾನೆಲ್ಲೋ ಹಾರ್ಕೊಂಡು ಹೋಗ್ಬಿಟ್ರೆ ಕಷ್ಟ ಅಂತ. ಬಟ್ ಚೆನ್ನಾಗೆ ನೀಟಾಗಿ ಕೋಆಪ್ರೇಟ್. ಬೇಡ ಬೇಡ ಸರ್, ಇಲ್ಲ ನಾನು ಇನ್ನೂ ಜಿಮ್ಗೆ ಹೋಗಿ ಸ್ಟಾರ್ಟ್ ಮಾಡಿಲ್ಲ, ಪಾರ್ಟ್ 2 ನೋಡ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಿಖಿತಾ ಸ್ವಾಮಿ ಅವರು ಕೂಡ ಹಾಟಾಗಿ ಚೆನ್ನಾಗಿ ಕಾಣ್ತಾರೆ, ಹಾಟಾಗಿ ಅಷ್ಟೆ. ಯಾಕಂದ್ರೆ ಸಾಂಗ್ ಹೆಂಗಿದೆ takila. ಎಲ್ಲರೂ ಗೆಸ್ಟ್ ಎಲ್ಲ ಬಂದು ಗೌಡ್ರು ಕೂಡ ಸಪೋರ್ಟ್ ಮಾಡಿ. ಆಮೇಲೆ ನಮಗೆ ಸರ್ ಒಂಥರ ಪವರು ಮಂದಾಕಿನಿ. ಒಳ್ಳೇದಾಗ್ಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಯಂಕಾಲ ಆದ ತಕ್ಷಣ ಎಲ್ಲ ಸೈಲೆಂಟ್ ಆಗ್ಬಿಟ್ಟಿದ್ರ. takila ಅನ್ನೋ ಸಿನಿಮಾಗೆ ಬಂದಿದ್ರ. ನಮಸ್ಕಾರ. ನೋಡಿ, ಆ ನಗು, ಆ ಥ್ರಿಲ್ಲು ಎಲ್ಲಾರ ಮುಖದಲ್ಲಿದ್ದಾಗ ಸಂಜೆ ಆಗಿದ ತಕ್ಷಣ takila ನೆನಪಾಗುತ್ತೆ ಸ್ವಲ್ಪ ಜನಕ್ಕೆ. ಯಾಕಂದ್ರೆ takila ಇಲ್ಲದೆ ಇದ್ರೆ ಮನೇಲಿ ಸ್ವಲ್ಪ ಜನ ಆಕ್ಟಿವ್ ಆಗಿರಲ್ಲ. ಅವ್ರಿಗೆಲ್ಲ ಒಂದು ಆಕ್ಟಿವ್ನೆಸ್ ಕೊಡೋದಕ್ಕೆ ಇವತ್ತೊಂದು takila ಟ್ರೈಲರ್ ಲಾಂಚ್ ಆಗ್ತಿದೆ. ಒಂದೇನ್ ಖುಷಿ ಅಂದ್ರೆ, ಯಾವುದೇ ಹೀರೋ ಇರ್ಬೋದು, ಇಲ್ಲ ಯಾವುದೇ ಒಬ್ಬ ಕಲಾವಿದ ಇರ್ಬೋದು, ನಾನು ಒಂದು ಸೆಲೆಬ್ರಿಟಿ ಆಗಿ ಇಲ್ಲ ಇನ್ನೊಂದು ಏನಾದ್ರು ಒಂದು ದೊಡ್ಡ ಸಿನಿಮಾ ಮಾಡ್ತೀನೋ, ಸಣ್ಣ ಸಿನಿಮಾ ಮಾಡ್ತೀನೋ, ಇಲ್ಲ ಒಂದು ಏನೋ ಆಕ್ಟಿಂಗ್ ಮಾಡ್ತೀನೋ, ನನ್ನ ತಂದೆ ಕೈಲಿ ಆಶೀರ್ವಾದ ಮಾಡಿಸ್ಕೋಬೇಕು ಅನ್ನೋ ಒಂದು ಒಳ್ಳೆ ಮನ್ಸಿದೆಯಲ್ಲ, ಫಸ್ಟ್ ಅವ್ರಿಗೆ ಹ್ಯಾಟ್ಸ್ ಆಫ್ ಬರ್ಬೇಕು. ಯಾಕಂದ್ರೆ ಮೊದಲನೇ ಗುರು ತಂದೆ. ಸೊ ಅದಕ್ಕೊಂದು ಧರ್ಮಕೀರ್ತಿ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಇವ್ರ ಲೈಫಲ್ಲಿ ಎಷ್ಟೋ takila ನೋಡ್ಬಿಟ್ಟಿದ್ದಾರೆ ತಂದೆಯವರು. ಆ takila ನಾವು ಚಿಕ್ಕ ವಯಸ್ಸಿಂದ ನೋಡಿದಾಗ ನೀವು ಎಷ್ಟು 1,000 takila ನೋಡಿದ್ರೆ ಸರ್?
ಅದ್ರ ಲೆಕ್ಕ ಇಡಕ್ಕಲ್ಲ.
ಸೊ
ಯಾರಾದ್ರೂ ಬಂದು ಎಷ್ಟು ಬಲಾತ್ಕಾರ ಮಾಡಿದ್ರೆ ಅದು ಲೆಕ್ಕ ಇಡಲ್ಲ. ನೋಡ್ಕೊಂಡು ಖುಷಿ ಪಡ್ಬೇಕಷ್ಟೇ.
ಹಂಗಾಗಿ ಇವತ್ತು ಒಬ್ಬ ಕಳ್ಳನಟನ ಒಬ್ಬ ಮಗ ಇವತ್ತು ನಾಯಕ ನಟನಾಗಿ ನಿಂತಿ ಇವತ್ತು ನವಗ್ರಹದಲ್ಲಿ ಅದೇ ಒಂದು ಕಂಟೆಂಟ್ ಇಟ್ಕೊಂಡು ನವಗ್ರಹ ಬಂತು ಕೂಡ. ನವಗ್ರಹ ಆದ್ಮೇಲೆ ಬಿಗ್ ಬಾಸ್ಗೆ ಹೋಗಿ ಬಿಗ್ ಬಾಸ್ ಇಂದ ಮತ್ತೊಮ್ಮೆ ಟಕೀಲಾಗಿ ಬಂದಿರುವ ಧರ್ಮಕೀರ್ತಿ ಅವ್ರಿಗೆ ಒಂದು ಆಲ್ the best ಅಂತ ಹೇಳ್ತಾ, ಅದೇ ರೀತಿ ಈ ಚಿತ್ರದ ನಾಯಕ ನಟಿಯವರು ನಮ್ಮ ನಿಖಿತಾ ಸ್ವಾಮಿ ಅವರು ಬಹಳ ಒಂದು ಪ್ರೀತಿ ಅನ್ನೋ ಕಂಟೆಂಟ್ ತಗೊಂಡು ಒಂದು ಜಾಲಿ ಅನ್ನೋ ಒಂದು ಮೂಮೆಂಟ್. ಯಾಕೆಂದ್ರೆ ಇದನ್ನ ಟ್ರೈಲರ್ ನೋಡ್ಬೇಕಾದ್ರೆ ಅದು ಅನ್ಸ್ತದೆ, ಒಂದು takila ಅನ್ನೋ ಕಂಟೆಂಟ್ಗೆ ಒಂದು ಡಿಫ್ರೆಂಟ್ ಆಗಿರ್ತದೆ. ಅದನ್ನು ಒಂದು ವಿಭಿನ್ನವಾಗಿ, ಯಾಕೆಂದ್ರೆ ಕಲೆ ಕಲಾವಿದರು ಅನ್ನೋದು ಯಾವುದೇ ಒಂದು ಪಾತ್ರಕ್ಕೂ ಸಿದ್ಧವಾಗಿರ್ತೇವೆ ಅಂತ ನೋಡ್ಸ್ತಾ ಏನು ಸಿದ್ಧವಾಗಿರುವಂತ ಕಲಾವಿದರಿಗೂ ಒಂದು ಹ್ಯಾಟ್ಸ್ ಆಫ್, ಎಸ್ಪೆಷಲಿ ನಿಖಿತಾ ಸ್ವಾಮಿ ಅವ್ರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ನಮ್ಮ ಪ್ರೊಡ್ಯೂಸರು, ಯಾಕೆಂದ್ರೆ ಕೋ ಪ್ರೊಡ್ಯೂಸರ್ ಅಂಡ್ ಪ್ರೊಡ್ಯೂಸರ್ ಇಬ್ರು ಹೆಂಗೆ ಅಂದ್ರೆ ನಾನೇ ಆಂಕರಿಂಗು, ನಾನೇ ಆಕ್ಚುಲಿ ನಾನು ಏನ್ ಅನ್ಕೊಂಡಿದ್ದೆ ಅವರು.